ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ಅಂತೂ ಇಂತೂ ನಮ್ಮ ಲೆಕ್ಕದ ರಾಮಯ್ಯನವರು ಅಲಿಯಾಸ್ ಸಿದ್ದರಾಮಯ್ಯನವರು ಅಲಿಯಾಸ್ ಕುರುಬ ರಾಮಯ್ಯನವರು ಅಲಿಯಾಸ್ ದಲಿತ ರಾಮಯ್ಯನವರು ಅಲಿಯಾಸ್ ಕರ್ನಾಟಕದ ಮುಖ್ಯಮಂತ್ರಿಗಳು ಅಲಿಯಾಸ್ ಹದಿನೈದು ಹದಿನಾಲ್ಕು ಸೈಟು ಆರೋಪ ಹೊತ್ತಿರುವಂಥ ಸಿದ್ದರಾಮಯ್ಯನವರು ಮತ್ತು ಅವರ ವೈಫ್ ಪಾರ್ವತಿ ರಾಮಯ್ಯನವರು ಅಲಿಯಾಸ್ ದಲಿತ ನಿಗಮದಿಂದ ಇವರ ಸರ್ಕಾರದಲ್ಲಿ ಲೂಟಿ ಮಾಡಿದಂಥ ಎಂಬತ್ತೊಂಬತ್ತು ಕೋಟಿ ಇವರ ಒಂದು ಸರ್ಕಾರದಲ್ಲಿ ಲೂಟಿ ಆದಂಥ ನಮ್ಮ ಸಿ ಎಂ ಸಾಹೇಬರು ಜಾತಿ ಗಣತಿ ವರದಿನ ಮಂಡಿಸ್ತಾರಂತೆ ಕರ್ನಾಟಕ ಸರ್ಕಾರದ ವತಿಯಿಂದ. ನಾನು ಹೇಳೋದು ಅಲ್ಲ ಸಿ ಎಂ ಸಾಹೇಬ್ರೆ, ಎರಡು ಸಾವಿರದ ಹದಿನಾರರಲ್ಲಿ ನೀವು ಮಾಡಿಸಿದ್ರಿ ಕಾಂತರಾಜು ಅವ್ರ ಕೈಲಿ. ಈಗ ಜನಸಂಖ್ಯೆಗೂ ಆಗ ಜನಸಂಖ್ಯೆಗೂ ವ್ಯತ್ಯಾಸ ಇರಲ್ವಾ? ಆಯಿತು, ನೀವು ಅದೇ ರೇಷಿಯೋ ತಗೋಬೋದು. ಈಗ ಒನ್ ಇಷ್ಟು ಟೂ ಈ ಥರ ಆದರೆ ಇಷ್ಟು ವರ್ಷಕ್ಕೆ ಇಷ್ಟು ಅಂತ. ಈಗ ಜಾಸ್ತಿ ಜನ ಮದುವೆ ಆಗಿರೋದು ಯೂಶ್ವಲಿ ಗಂಡು ಹೆಣ್ಣು ಜಾಸ್ತಿ ಸಿಗೋದು ನಮ್ಮ ಒಕ್ಕಲಿಗರು ಮತ್ತು ಲಿಂಗಾಯತರಲ್ಲಿ. ಸೊ ಆ ಲೆಕ್ಕಾಚಾರದಲ್ಲಿ ತಗೊಂಡ್ರು ನೀವು ಮದುವೆ ಆಗಿರೋರು ಯಾರು ಎಷ್ಟೆಷ್ಟು ಅಂತ ಕೌಂಟ್ ಮಾಡ್ತೀರಾ ಅಥವಾ ಯಾವ ಲೆಕ್ಕಾಚಾರದಲ್ಲಿ ನನಗೆ ಗೊತ್ತಿಲ್ಲ. ಪ್ರಪೋರ್ಷನೇಟ್ ಆಗೇನೋ ಮಾಡಿ ಬಿಡುಗಡೆ ಮಾಡಬೇಕು ಅಂತ ನಮಗೆ ಮಾಹಿತಿ, ಅಂದರೆ ನಾವು ಎಲ್ಲ ನಿಮ್ಮಷ್ಟಿಲ್ಲ ತಿಳ್ಕೊಂಡಿರೋ ನಮಗೆ ಇರೋ ಮಾಹಿತಿ ಪ್ರಕಾರ. ಅಂದರೆ ಈಗ ಒಂದು ವರ್ಷದಲ್ಲಿ ಶೇಕಡ ಹತ್ತರಷ್ಟಾಗಿದ್ರೆ ಈ ವರ್ಷದಲ್ಲಿ ಶೇಕಡ ಎಂಟರಷ್ಟಾಗಿರುತ್ತೆ ಅಥವಾ ಹನ್ನೆರಡರಷ್ಟಾಗಿರುತ್ತೆ ಈ ರೀತಿ ಅಂತ ಏನೋ ಹೇಳಿದೆ. ಅಲ್ಲ, ಈಗ ನಾನು ಹೇಳೋದು, ಈಗ ನಿಮ್ಗಳ ಪ್ರಕಾರ ದಲಿತರು ಜಾಸ್ತಿ, ಆಮೇಲೆ ಮುಸ್ಲಿಮ್ಸ್ ಜಾಸ್ತಿ, ಆಮೇಲೆ ಲಿಂಗಾಯತರು, ಆಮೇಲೆ ಒಕ್ಕಲಿಗರು ಅಂತ ಏನೇನೋ ಟಿ ವಿಲೆಲ್ಲ ನಾವು ನೋಡಿದ್ದೀವಿ. ಆಯಿತು, ಮುಸ್ಲಿಮ್ಸು ಆ ವಿಷಯದಲ್ಲಿ ಬಿಡಿ, ಮಾತಾಡೋಂಗಿಲ್ಲ. ಈಗ ಅವ್ರದ್ದು ರೇಷಿಯೋ ತಗೋತೀರಾ? ಉದಾಹರಣೆಗೆ ಅವರು ಎರಡು ಸಾವಿರದ ಹದಿನಾರರಲ್ಲಿ ಮೂವತ್ತು ಲಕ್ಷ ಅಂತ ಅಂದರೆ ಒಂದು ವರ್ಷದಲ್ಲಿ ಒಂದು ಲಕ್ಷ ಹೆಚ್ಚಿಗೆ ಅಂತ ಅಂದರೆ, ಸೊ ಒಂಬತ್ತು ವರ್ಷಕ್ಕೆ ಒಂಬತ್ತು ಲಕ್ಷ ಆಗಿದ್ದಾರೆ ಅಂತ ಮಾಡ್ತೀರಾ? ಅಥವಾ ಯಾವ ರೀತಿ ಪ್ರಪೋರ್ಷನೇಟ್ ಅದನ್ನ ಪಬ್ಲಿಕ್ ಡೊಮೈನಲ್ಲಿ ಇಡಿ. ಈಗ ಮದುವೆ ಆಗಿರೋ ರೇಷಿಯೋ ತಗೋತೀರಾ? ಈಗ ಒಕ್ಕಲಿಗರು ಲಿಂಗಾಯತರಲ್ಲೇ ಜಾಸ್ತಿ ಆಗಿರೋದು, ಯಾಕೆಂದರೆ ಗಂಡು ಹೆಣ್ಣು ಅವರಲ್ಲೇ ಜಾಸ್ತಿ ಸಿಗ್ತಾ ಇರೋದು, ಇನ್ನೆಲ್ಲೂ ಇಲ್ಲ. ಇನ್ನು ದಲಿತರಲ್ಲೂ ಇಲ್ಲ, ಲಿಂಗಾಯತರಲ್ಲಿ ಲಿಂಗ ಇದು ಯಾರು ಬ್ರಾಹ್ಮಣರಲ್ಲಂತೂ ಇಲ್ಲವೇ ಇಲ್ಲ ಈ ಥರ. ಸೊ ಯಾವ ರೀತಿ ಈಗ ಆ ಲೆಕ್ಕಾಚಾರಕ್ಕೆ ತಗೊಂಡ್ರೆ ಲಿಂಗಾಯತರು ಜಾಸ್ತಿ ಬರ್ತಾರೆ. ಸೊ ಸಿದ್ದರಾಮಯ್ಯನವರೇ ಅಲಿಯಾಸ್ ಲೆಕ್ಕದರಾಮಯ್ಯನವರೇ ಅಲಿಯಾಸ್ ದಾಖಲೆ ಬಜೆಟ್ ಮಂಡಿಸ್ತಾ ಇರೋ ಹೆಮ್ಮೆಯ ಕರ್ನಾಟಕದ ಚಾಮುಂಡೇಶ್ವರಿ ಮಾಜಿ ಶಾಸಕರು, ಹಾಲಿ ವರುಣ ಶಾಸಕರು, ಹಾಲಿ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರೇ, ಇವೆಲ್ಲ ದಯವಿಟ್ಟು ಜಾತಿ ರಾಮಯ್ಯನವ್ರು ಆಗೋದಕ್ಕೆ ಹೋಗ್ಬೇಡಿ, ಜಾತಿ ಪಾಲಿಟಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ. ಆ ವರದಿ ನೀವು ಏನು ಮಂಡಿಸಿದ್ರು ಅಷ್ಟೇ ಆಯಿತಾ. ಈಗ ನಮ್ಮ ಮನೇಲಿ ಬಂದಿದ್ರು, ಅದೇನೋ ಕೇಳಿದ್ರು, ಏನೋ ಹೇಳಿದ್ರು, ಆಯಿತು, ಅದು ಅದೆಷ್ಟರ ಮಟ್ಟಿಗೆ ಅವರು ಅಲ್ಲಿ ಇದು ಮಾಡಿರ್ತಾರೋ ಅದಕ್ಕೆ ನಮ್ಗೆ ಅಕ್ನಾಲೇಜ್ಮೆಂಟ್ ಇಲ್ಲ, ಎಂಡೋರ್ಸ್ಮೆಂಟ್ ಇಲ್ಲ, ಹಿಂಗೆ ನಾವು ನಂಬೋದು? ದಯವಿಟ್ಟು ನೀವು ಆಲ್ರೆಡಿ ನೇಮ್ ಕೆಡಿಸ್ಕೊಬಿಟ್ಟಿದ್ದೀರಾ. ಈಗ ನೀವು ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು ಅಂತ ಅಂದರೆ ಯಾವ ರೀತಿ ನಾವು ಗೂಂಡಾ ಮುಖ್ಯಮಂತ್ರಿ ದೇವರಾಜ ಅರಸ್ ಅವ್ರನ್ನ, ಅವ್ರ ಕಾಲದಲ್ಲಿ ಗೂಂಡಾಗಳಿದ್ರು, ರೌಡಿಗಳಿದ್ರು, ಕೊನೆಗೆ ಅದು ಏನೋ ನೀವುಗಳು ಹಿಂದುಳಿದ ವರ್ಗಗಳ ಹರಿಕಾರ ಅಂತೀರಾ. We don't agree. ನಮ್ಮ ಪ್ರಕಾರ ಗೂಂಡಾ ಮುಖ್ಯಮಂತ್ರಿ ಗೂಂಡಾ ಮುಖ್ಯ ಅಂತ್ಯ ಹೇಗಾಯಿತು ಅದಕ್ಕಿಂತ ಭೀಕರವಾಗುತ್ತೆ. ದಯವಿಟ್ಟು ಈಗ ಆಲ್ರೆಡಿ ಈಗ ಯಾರು ಕೇಳಿದ್ರೆ ನಾವೆಲ್ಲ ಓ ಹದಿನಾಲ್ಕು ಸೈಟ್ ಆರೋಪ ಓದ್ತಿದಾರಲ್ಲ ಸಿದ್ದರಾಮಯ್ಯನವರು, ಇದು ಇತಿಹಾಸದಲ್ಲಿ ಉಳಿದು ಬಿಡ್ತದೆ ಬಿಡಿ. ನೀವೇನೇ ಹೇಳಿದ್ರು ನಿಮ್ಮದು ಸಾಕಮ್ಮ ಸೈಟು ಕೇಸ್ ಇರ್ಬೋದು, ಇದಿರ್ಬೋದು, ಟ್ಯೂಬ್ಲೈಟ್ ವಾಚ್ ಇರ್ಬೋದು, ಆಮೇಲೆ ಎಂಟು ಸಾವಿರ ಕೋಟಿ ರೀಡು ಪ್ರಕರಣ ಇರ್ಬೋದು, ಆಮೇಲೆ ಜೆ ಎಲ್ ಬಿ ಫೈಲ್ ಇರ್ಬೋದು. ಸೊ ಈ ಥರಕ್ಕೆ ನೀವೆಲ್ಲ ಇದು ಮಾಡಿದ್ದೀರಾ. ಸೊ ದಯವಿಟ್ಟು ಸಿದ್ದರಾಮಯ್ಯನವರೇ, ಆ ವರದಿ ಇನ್ನೊಂದು ಮತ್ತೊಂದು ಮಾಡಿ ಮತ್ತೆ ನೀವು ಮೇಲ್ವರ್ಗದ ಜನದ ಜನತೆಯ ಶಾಪಕ್ಕೆ ಗುರಿ ಆಗಬೇಡಿ. ಈಗ ಆಗಿರೋದೇ ಸಾಕು, ಗೊಂದಲ ಸೃಷ್ಟಿ ಮಾಡಬೇಡಿ ಅಷ್ಟೇ ನಾವು ಕೇಳ್ಕೊಳ್ಳೋದು, ಬೇರೆ ಏನೂ ಇಲ್ಲ. ಸಿದ್ದರಾಮಯ್ಯನವರೇ, ನೀವು ಸಿ ಎಂ ಆಗಿದ್ದೀರಾ, ಸಿ ಎಂ ರಾಮಯ್ಯನವರಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ಆಗಿ, ಬರೀ ದಲಿತ ರಾಮಯ್ಯನವರಾಗಬೇಡಿ, ಕುರುಬ ರಾಮಯ್ಯನವರಾಗಬೇಡಿ, ಎಲ್ಲರ ರಾಮಯ್ಯನವರು ಆಗಿ, ಇದು ನಮ್ಮ ಆಶಯ. ಸೊ ವರದಿಗೆ ಬ್ರೇಕ್ ಕೊಡಿ, ಇಲ್ಲಾಂದರೆ ಏನಾಗುತ್ತೆ, ನೀವು ವರದಿ ಮಂಡಿಸ್ತೀರಾ, ಲಿಂಗಾಯತರು ಒಂದು ಕಡೆ ಎದ್ದು ನಿಲ್ತ್ಕೋತಾರೆ, ನಮ್ಮ ಒಕ್ಕಲಿಗರು ಒಂದು ಕಡೆ ಎದ್ದು ನಿಲ್ತ್ಕೋತಾರೆ, ಇದೆಲ್ಲರ ಮಧ್ಯೆ ನಮ್ಮ ಮುಸಲ್ಮಾನ್ ಬಂಧುಗಳು ಎದ್ದು ನಿಲ್ತಾರೆ. ಸೊ ಈ ಥರ ಆಗುತ್ತೆ, ಯಾಕೆ ಬೇಕು? ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಸೊ ದಯವಿಟ್ಟು ಜಾತಿ ವರದಿನ ಇಡೀ ರಾಜ್ಯದಾದ್ಯಂತ ಸ್ಟ್ರೈಕ್ ಮಾಡಿ, ವಿರೋಧಿಸಿ, ಖಂಡಿಸಿ. ನಮಸ್ಕಾರ.